ನಲ ನಲಮಲ್ತೆ ನಲಮಲ್ತೆ ತರು ತರುಜಾಣ್ಮೆ ಈವಂಗೆ ಈವಂಗೆ ಪಿಡಿಯದೆ ಫಲದಂತೆ ಫಲದಂತೆ ಯಾಳಕ್ಕಂ ಬೇರ್ಗಳ್ ಫಲದಂತೆ ಯಾಳಕ್ಕಂ ಬೇರ್ಗಳ್ ಅಂತ ಹೇಳಿದೆ. ನಿಷೇಧ.
ಮೊದಲನೇ ಅಕ್ಷರ ನಿಷೇಧ ಇದೆ, ಪ್ರಾಸಾಕ್ಷರ ಸೇರಿ
ಹ್ಮ್ ಎರಡನೇ ಅಕ್ಷರ ಲಕಾರ ಪ್ರಾಸವನ್ನು ಹೇಳಬೇಕು. ಅಲ ಅಲ ಹಾ ಅಲ.
ಅಲ್ಲ, ರ ನಿಷೇಧ.
ನನ್ನ ಪಾರ್ಟಿಗೆ ಜಾಸ್ತಿ ಜನ ಇದ್ದಾರೆ, ನಾನು ಒಬ್ಬನೇ ಅಂತ ಹೇಳಿದಿರ ನೀವು ಅವಾಗ. ಯಾವ್ದು ಸರಿಯಾಗಿ ಬಂದಿಲ್ಲ? ಹ್ಮ್ ಪರವಾಗಿಲ್ಲ.
ಎಚ್ಚರವಾಗಿದೆ.
ಅವಧಾನ ಅಂದ್ರೆ ಈ ಅಮೃತಾಂಜನ್ ಕಂಪ್ನಿಯವ್ರ ಅಡ್ವರ್ಟೈಸ್ಮೆಂಟಿಗೆ ಬರ್ತಾರಂತೆ, ತಲೆನೋವು ಬರುತ್ತೆ ಅಂತ. ನಿದ್ರೆ ಮಾಡ್ತಿರೋರು ಅವಧಾನಗಳಿಗೆ ಬಹಿಷ್ಕಾರ ಆಗ್ತಾರಂತೆ. ಅಲ ರಕಾರ ನಿಷೇಧ ಮಾಡಿದ್ರಲ್ವಾ, ಅಲರ್ ಅಂತ ಹೂವು ಅಂತೇನೋ ಹೇಳ್ಬೋದು ಅಂತ. ಘು ಹ ಘ ಮಹಾಪ್ರಾಣ ಘು ಅಲ ಘು ವೈ ಗುರು ತರೋಕ್ ಬಿಡಲ್ಲ, ಲಘು ಅಲ್ದೇ ಇರೋರು ಗುರು ಅಂತ ತಂದಿದ್ದೀನಿ ಅಷ್ಟೇ.
ಸಣ್ಣಗ ನಿಷೇಧ ಇಲ್ಲ. ಅಲಘು
ಅಲಘು ವೈ
ನಕಾರ ನಿಷೇಧ,
ಕ
ರ ನಿಷೇಧ,
ಳೆ
ವ ನಿಷೇಧ, ಕಳೆ ಕಳೆವೆ ಕಳೆವ.
ಹ್ಮ್ ಕಳೆವ ಅಂತೇನೋ ಹೇಳ್ತೀನಿ ಅಂತ, ಏನ್ ಹೇಳಿದ್ರು ಸಿಕ್ಬಿಡ್ತೀನಿ ಅಂತ ಗೊತ್ತಾಗಿದೆ.
ಸಿಕ್ಕಿ ಬೀಳ್ತಾ ಇರೋಕ್ಕೆ ಒಂದು ಪದ್ಯ.
ಹ್ಮ್
ಈ ಕೆಲವು ಐಟಮ್ಸ್ ಎಷ್ಟು ಕೊಟ್ಟರು ಸಾಲಲ್ಲ, ತೃಪ್ತಿನೇ ಇಲ್ಲ ಅಂತ ಹೇಳ್ತಾರೆ. ಜಾಮಾತ ಜಠರಂ ಜಾಯ ಜಾತವೇದ ಜಲಾಶಯ.
ಹ್ಮ್ ಅಳಿಯ.
ಜಾಮಾತ ಅಂದ್ರೆ ಅಳಿಯ, ಅಳಿಯ ಎಷ್ಟೇ ಕೊಡಿ ಪ್ರತಿ ಹಬ್ಬಕ್ಕೆ ಸಾಲಲ್ಲ ಅಂತ. ಜಠರಂ ಹೊಟ್ಟೆ, ಎಷ್ಟೇ ತುಂಬಿಸಿ ಮತ್ತೆ ಫೋರ್ ಅವರ್ಸ್ ಆದ್ಮೇಲೆ ಬೇಕು. ಜಾಯ ಅಂದ್ರೆ ಹೆಂಡತಿ, ಪ್ರತಿ ಹಬ್ಬಕ್ಕೂ ನೀವು ರೇಷ್ಮೆ ಸೀರೆ ಕೊಡ್ತೀರಾ, ಆದ್ರೂ ಕೂಡ ಹೊಸ ಕೊಡಿಸಲೇಬೇಕು. ಜಾತವೇದ ಅಂದ್ರೆ ಅಗ್ನಿ, ಅದು ಸುಡೋಕ್ ಶುರುವಾಗಿ ಎಷ್ಟಿದ್ರು ಸಾಲಲ್ಲ. ಜಲಾಶಯ ಅಂತಂದ್ರೆ ಸಮುದ್ರ, ಎಷ್ಟೇ ನೀರು ಬಂದು ತುಂಬಲ್ಲ. ಇದರ ಹಿನ್ನೆಲೆಯಲ್ಲಿ ನೀವೊಂದು ಪ್ರತಿಷ್ಠಿತ ಗೌರವಸ್ಥ ಕುಟುಂಬದ ಜಾಮಾತ ಆಗಿ ಹೋಗ್ತೀರಾ ಅಂತ.
ಇದು ಹೌದು ಅಥವಾ ಇಲ್ಲ ಪ್ರಶ್ನೆ ಅಥವಾ ಹತ್ತು ಮಾರ್ಕ್ಸಿನ ಪ್ರಶ್ನೆ?
ನೀವು ಉಳಿದೇ ಕೊಡ್ಬೋದು. ಜಾಮಾತ ಜಠರ ಪುರಿ ನಿಮ್ಮ ಪುರಿ ಅಂತೆ ನಿಜಾನ ಅದು ಜಾಮಾತ.
ಏನೋ ನನಗಷ್ಟೊಂದೆಲ್ಲ ಕೊಟ್ಟಿಲ್ಲ ನೋಡಿ, ಹಾಗಾಗಿ ನಾನು ಕೇಳೋಕ್ಕೂ ಹೋಗಿಲ್ಲ. ನನ್ನ ಹೆಂಡತಿ ಮತ್ತು ಭಾವ ಎಲ್ಲ ಧೈರ್ಯದಿಂದ ಹೇಳ್ತಾ ಇದ್ದೀನಿ, ಮತ್ತೆ ನೀವು ಹೇಳ್ಬೇಡಿ.
ಜಾಮಾತ ದಶಮ ಗ್ರಹ ಅಂತೆಲ್ಲ ಹೇಳ್ತಾರೆ. ಅಳಿಯ ಹತ್ತನೇ ಗ್ರಹ ತರ ಪೀಡೆ ಕೊಡ್ತಾರ ಮಾವಂಗೆ ಅಂತ.
ಸದಾ ಕನ್ಯಾ ರಾಶಿ ಅಂತಾನೆ ಹೇಳ್ತಾರೆ.
ಹಾ, ಕನ್ಯಾ ಸದಾ ಕನ್ಯಾ ರಾಶಿಯಲ್ಲಿರೋದು.
ಕನ್ಯಾ ರಾಶಿ ಸ್ಥಿತ.
ಹೌದು.
ನೀವು ಜಾರ್ಕೊಂಡ್ಬಿಟ್ರೆ ಇಲ್ಲಿ ಪರವಾಗಿಲ್ಲ.
ಅಲಘು ವೈ ಕಳೆ ಗಿ ಗಿ ಗಿ
ಜಿ ಕಳಗಿ ತಕಾರ ನಿಷೇಧ.
ಹಾ
ತ ಟ
ಟ ಟ ನಿಷೇಧ. ಇಳ್ತಂ ಹಾ ಕಳೆಗಿಳ್ತಂ ಅಲಘು ವೈ ಕಳೆಗಿಳ್ತಂ
ತಮ್ ನಿಷೇಧ ಇಲ್ಲ. ಅಂದ್ರೆ ನಿಷೇಧ ಇಲ್ಲ ಅಂತ ಯಾಕೆ ಹೇಳ್ತೀವಿ ಅಂದ್ರೆ ಅದು ಹೊಸ ಪದದ ಆರಂಭ ಆಗ್ತದೆ.
ಆರಂಭ ಅಂತ
ಹೊಸ ಪದ ಆರಂಭ ಆಗುವಾಗ ನಾವು ನಿಷೇಧ ಮಾಡೋದ್ರ ಇನ್ನೊಂದು ಪದ ಸೃಷ್ಟಿ ಮಾಡ್ಕೋತಾರೆ. ಹಾಗಾಗಿ ಅವ್ರು ಏನ್ ಮಾಡ್ತಾರೆ ನೋಡ್ಕೊಂಡು ಆಮೇಲೆ ನಿಷೇಧ ಮಾಡೋಣ.
ಹ್ಮ್
ಎರಡನೇ ಸಾಲಿನ ಮೊದಲನೇ ಮನೆ ಕೊಟ್ಟರೆ ಮೊದಲನೇ ಮೊದಲನೇ ಕಂಬ ಕಂಪ್ಲೀಟ್ ಆಗುತ್ತೆ.
ಎರಡನೇ ಸಾಲಿನ ಮೊದಲನೇ ಹ್ಮ್ ನಲವತ್ತೇಳು. ಗು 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 ಹಾ
ಗು ಗು ನಕಾರ ನಿಷೇಧ.
ಆ ಗುಣ ಅಂತರುಣ ಅಂತಲ್ಲಿ ಹೇಗಂದ್ರು ಗುರು ಗುರು ಈಗ ರೂನೇ ತರದೆ ಇನ್ನೇನು.
ಗುರು
ಈ
ದಕಾರ ನಿಷೇಧ.
ದಕಾರ
ದ ಗುರುದೇವ ಏನಾದ್ರು ಮಾಡಬಹುದು.
ಅಲಘು ವೈ ಕಳೆಗಿಳ್ತಂ ಗುರು ನೋ ನೋ ಹಾ ನೋ ದೀರ್ಘ ಇಂಗ್ಲಿಷ್ ನೋ ತರನೇ ನೋ.
ನೋ ದೀರ್ಘ ದೀರ್ಘ ಲಕಾರ ನಿಷೇಧ.
ಅಂತು ನೋಂತು ಅಲಘು ವೈ ಕಳೆಗಿಳ್ತ ಕಳೆ ಕಳೆಗಿಳ್ತಂ ಗುರು ನೋಂತು
ಇಂತು ಗುರು ನೋ ನಿಷೇಧ ಇಲ್ಲ.
ನಿ ಹ್ಮ್
ನಿ ಮತ್ತೆ ನಕಾರ ನಿಷೇಧ.
ನಕಾರ
ನಕಾರ
ನಿನ್ನ ಆ ಥರ ಏನೋ ತರ್ಬೋದು.
ಮಾತ್ರ
ಚಂ ನಿಚ್ಚಂ
ನಿಚಂ ನಿಚಂ
ಮೊದಲನೇ ಸಾಲಿನ ಎರಡನೇ ಮನೆ.
ಮೊದಲನೇ ಸಾಲಿನ ಎರಡನೇ ಮನೆ ಐವತ್ತಾರು.
ದಕಾರ ನಿಷೇಧ.
ತಾಮ್ ತಾಮ್ ಸಾಲ್ ಮುಗೀತು.
ಆಮ್
ಅಲಘು ವೈ ಕಳೆಗಿಳ್ತಂ ಗುರುನೋಂತು ನಿಚ್ಚಂ ತಾಂ ಗುರುನೋಂತು ನಿಚ್ಚಂ ತಾಂ.
ಗುರು ತಾಮ್
ಮೂರನೇ ಸಾಲ್ ಮುಗಿದಿದೆ. ತಾತ್ಪರ್ಯವನ್ನ ಮುಂದಿನ ಸುತ್ತಿನಲ್ಲಿ ಹೇಳಲಾಗುವುದು. ಧಾರಾವಾಹಿ ತರ ಎಲ್ಲರೂ ಸಸ್ಪೆನ್ಸಿಗೆ ಕಾಯ್ತಾ ಇರಲಿ ಅಂತೇಳಿ ಸಮಸ್ಯೆ ಪೂರ್ಣ ಆಗ್ಬೇಕು ಈಗ. ಹ್ಮ್ ಕೊಳಗುಳಂಗೊಳು ಕೊಳಗುಳಂಗೊಳೆ ಕಾಲಕ್ಕೆ ಕೊಳಗುಳಂಗೊಳು ತಿರ್ಪ ಕಾಲಕ್ಕೆ ಕಲರಲಂಕೆಯ ರಾಕ್ಷಸರ್ಕಳ ಕಲರಲಂಕೆಯ ರಾಕ್ಷಸರ್ಕಳ ಬಲಕೆ ಮಾರ್ಮಲೆ ತೈ ಬರ ಬಲಕೆ ಮಾರ್ಮಲೆ ತೈದಿ ವಿಕ್ರಮಿ ಬಲಕೆ ಮಾರ್ಮ ಮಾರ್ಮಲೆ ತೈದು ವಿಕ್ರಮಿ ಬಲಕೆ ಮಾರ್ಮಲೆ ತೈದು ವಿಕ್ರಮಿ ದುಷ್ಟ ಸಂಹೃತಿಯೊಳ್ ದುಷ್ಟ ಸಂಹೃತಿಯೊಳ್ ಅಂತ ಹೇಳದ್ನ ದುಷ್ಟ ಸಂಹೃತಿಯೊಳ್ ದುಷ್ಟ ಸಂಹೃತಿಯೊಳ್
ಎರಡನೇ ಸಾಲಿನ ಕೊನೆ ಮನೆ.
ಎರಡನೇ ಸಾಲಿನ ಕೊನೆ ಮನೆ. ಸಂಖ್ಯಾ ಬಂದವರು ಜನಶತಾಬ್ದಿ ಹತ್ತದಾಗಿದೆ, ಫಾಸ್ಟ್ ಆಗಿ ಹೋಗ್ತಾ ಇದೆ ಈಗ. ಎರಡನೇ ಸಾಲಿನ ಕೊನೆ ಮನೆ ನಲವತ್ತ ಒಂದು.
ಅವರು ಕ್ರಿಕೆಟ್ ಪ್ರಿಯರು, ಕ್ರಿಕೆಟ್ ಪ್ರಿಯರು ಅವರು, ಕ್ರಿಕೆಟ್.
ನಾವು ಜನಶತಾಬ್ದಿ ಸ್ಪೀಡಲ್ಲಿ ಹೋದ್ರು ನೀವು ಹೋಗಿ ಸ್ಪೀಡಲ್ಲಿ ಹೋಗ್ತಾ ಇದ್ದೀರಾ.
ಬಲಕೆ ಮಾರ್ಮಲೆ ಬರಕೆ ಮಾರ್ಮಲೆ ತೈದು ವಿಕ್ರಮಿ ದುಷ್ಟ ಸಂವೃತಿಯೊಳ್ ದುಷ್ಟ ಸಂವೃತಿಯೊಳ್ ನಲುಗಿಸುತುಮಿದಿರಾಂತ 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 ನಲುಗಿಸುತ್ತು ಬೇಡ, ಪೂರ್ತಿ ಬೇರೆ ಬೇರೆ ಮಾಡ್ತೀನಿ. ತಲೆಯ ತರಿದನು ತಲೆ ಹಾ ತಲೆಯ ತರಿದನು ರಾಮನಾಶಯದಂತೆ ಮಾರುತಿಯು ಅಲ್ವಾ?
ತಲೆಯ ತರಿದನು ರಾಮನಾಶಯದಂತೆ.
ತಲೆಯ ತರಿದನು ರಾಮನಾಶಯದಂತೆ ಮಾರುತಿಯು ದುಷ್ಟ ಸಂವೃತಿಯೊಳ್ ದುಷ್ಟ ಸಂವೃತಿಯೊಳ್ ಸ್ವಲ್ಪ ಸ್ವಾರಸ್ಯ ಏನಾದರೂ ಮಾಡೋಣ ಅಂತ. ದುಷ್ಟ ಸಂವೃತಿಯೊಳ್
ನಾಲ್ಕನೇ ಸಾಲಿನ ಎರಡನೇ ಮನೆ ಕೊಟ್ಟರೆ ಸ್ವಲ್ಪ ಸ್ವಾರಸ್ಯ ಹೊಳಿಬೋದು.
ನಾಲ್ಕನೇ ಸಾಲಿನ ಎರಡನೇ ಮನೆನಾ? ಅಪಾರ್ಥ ಮಾಡ್ಕೋತಾರೆ ಇಲ್ಲಿ ಅಪ್ರಸ್ತುತದವ್ರು, ಹುಷಾರು. ಅಲ್ಲಿ ಏನೋ ಸ್ವಾರಸ್ಯ ಇದೆ ನಾಲ್ಕನೇ ಸಾಲಿನ ಎರಡನೇ ಮನೆ ಅಂತಂದ್ರೆ.
ನಾನು ನಿಮ್ಮನೆ ಹತ್ರ ಅನ್ಕೊಂಡಿದ್ದೆ.
ನಲವತ್ತಾರು ದುಷ್ಟ ಸಂವೃತ್ತಿಯೊಳ್ ನೋಡ ಬೇರೆ ಮಾಡ್ತೀನಿ, ಅದು ಸ್ವಾರಸ್ಯ ಯಾಕೋ ಬರ್ತಾ ಇಲ್ಲ.
ಒಂದು ಸ್ವಾರಸ್ಯಕರ ಪ್ರಶ್ನೆ ಇದೆ.
ಹಾ
ಹಸುವಿನ ಹಾಲಿಗಿಂತ ಎಮ್ಮೆ ಹಾಲು ಗಟ್ಟಿ ಜಾಸ್ತಿ, ಪ್ರೋಟೀನ್ ಜಾಸ್ತಿ, ಫ್ಯಾಟ್ ಜಾಸ್ತಿ.
ಹಾ
ಎರಡು ಹಾಲು ಕೊಡೋ ಪ್ರಾಣಿಗಳು.
ಹಾ
ಹಸುವಿಗೆ ಪೂಜೆ ಮಾಡ್ತೀವಿ, ಎಮ್ಮೆ ಪೂಜೆ ಮಾಡಲ್ಲ ಯಾಕೆ?
ಯಾಕೆಂದ್ರೆ ಎಮ್ಮೆಯ ಗಂಡನಾದಂತ ಕೋಣ ಯಮನ ವಾಹನ ಆಗಿರೋದಕ್ಕೆ ಭಯ ಬಿದ್ದಿದ್ದಾರೆ ಜನರು. ನಿಮ್ದೇನಾದ್ರೂ ಉತ್ತರ ಇದೆಯಾ?
ಇಲ್ಲ.
ಅದೇ ಹಸುವಿನ ಗಂಡನಾದಂತಹ ವೃಷಭದ ವಾಹನ, ವೃಷಭ ಶಿವನಿಗೆ ವಾಹನ ಆಗಿರೋದಕ್ಕೆ ಅದಕ್ಕೆ ಪೂಜೆ ಮಾಡ್ತಾರೆ ಅಂತ ಹೇಳ್ಬೋದು. ಶಿಲೆಯ ಅಥವಾ ಶಿಲೆ ಬೇಡ, ಕೊಳುತೆ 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 ತಿರಿಕಲ್ಲಾಡುವಂದದೆ ಕೊಳುತೆ ತಿರಿಕಲ್ಲಾಡುವಂದದೆ. ಇನ್ನು ನಲುಗಿಸುತ್ತೆ ತಗೋಣ. ನಲುಗಿಸುತ್ತೆ ನಲುಗಿಸುತು ಮಿದಿರಾಂತವರ್ಕಳ ನಲುಗಿಸುತುಂ ಇದಿರ ಇದಿರ ಆಂತವರ್ಕಳ ತಲೆಯ ತರಿದನು ರಾಮನಾಶಯದಂತೆ ಮಾರುತಿಯು. ಸಮಸ್ಯೆ ಪೂರ್ಣ ಆಗಿದೆ. ಮುಂದಿನ ಸುತ್ತಿನಲ್ಲಿ ನಿರೀಕ್ಷಿಸಿ. ಮುಂದಿನ ವಿಭಾಗಕ್ಕೆ ಹೋಗ್ಬೋದು ಈಗ ದತ್ತಪದಿಗೆ.
ಎರಡನೇ ಸಾಲಿನ ನಾಲ್ಕನೇ ಮನೆ ಹೇಳಿದ್ರೆ ಇನ್ನೊಂದು ಕ್ರಮ ಪೂರ್ಣ.
ಎರಡನೇ ಸಾಲಿನ ನಾಲ್ಕನೇ ಮನೆ ನಲವತ್ತು.
ದತ್ತಪದಿಯಲ್ಲಿ ಕಾಫಿ ವರಿ ಬಂದಿದೆ. ಈಗ ಆ ರೈಸ್ ಕಾಫಿ ಬಂತು, ಚಾ ಬರಬೇಕು ಹಾಗೂ ಸರ್ವರ್ ಲಾಸ್ಟಿಗೆ ಬರಬೇಕು. ಸರ್ವರೇ ಎಲ್ಲ ತಗೊಂಡ್ಬರ್ಬೇಕಿತ್ತು. ಫಸ್ಟ್ ಸರ್ವರ್ ಬಂದ್ರೆ ಚೆನ್ನಾಗಿರೋದೆಲ್ಲ ಆಗ್ಲಿ. ಹಾ, ಮೊದಲಿಂದ ಪೊರೆಯುತ್ತಿರ್ಪೆಯ ಪೊರೆಯುತ್ತಿರ್ಪೆಯ ಲೋಕಮಂ ಲೋಕಮಂ ಪೊರೆಯುತ್ತಿರ್ಪೆಯ ಲೋಕಮಂ ಕುಡದಿರೈ ಸರ್ವಾತ್ಮ ಸಂಸ್ಥಾ ಹರಿ ಸರ್ವಾತ್ಮ ಸಂಸ್ಥಾ ಹರಿ ಸರ್ವಾತ್ಮ ಸಂಸ್ಥಾ ಸರ್ವಾತ್ಮ ಸಂಸ್ಥಾ ಹರಿ ಬರಿದೇ ಕಷ್ಟಮನೆಗಳು ಬರಿದೇ ಕಷ್ಟಮನೆಗಳು ಬರಿದೇ ಕಷ್ಟಮನೆಗಳು ಮಕರ್ ಮಕರದಿಂ ಕಾಪಿಟ್ಟ ಓಲ್ ದಂತಿಯಂ ಮಕರದಿಂ ಕಾಪಿಟ್ಟ ಓಲ್ ದಂತಿಯಂ ಕರುಣಾವಾರ್ಧಿಯ ಕರುಣಾವಾರ್ಧಿಯ ಕಾವುದೆಮ್ಮನನಿಶಂ ಕಾವುದೆಮ್ಮನನಿಶಂ ಕರುಣಾವಾರ್ಧಿಯ ಕಾವು ಕರುಣಾವಾರ್ಧಿಯ ಕಾವುದೆಮ್ಮನನಿಶಂ ಅನಿಶಂ ನಿತ್ಯವು. ಅಲ್ಲಿ ಹಿಂದೆ ನಿರುತ ತೆಗೆದಿದ್ದೀನಲ್ಲ ವಾಪಸ್, ಹಾಗಾಗಿ ಇಲ್ಲಿ ಕರುಣಾವಾರ್ಧಿಯ ಕಾವುದೆಮ್ಮನನಿಶಂ. ಚಾ ಅಷ್ಟೇನಾ ಅಥವಾ ಚಹಾ ಅಂತ ಏನಾದ್ರು ಬರ್ಬೇಕಾ?
ಚಾ ಅಂತ
ಹಾ, ಚಾ ನಮ್ ಕಡೆಯವ್ರು ಚಾ ಅಂತಾನೆ ಹೇಳೋದು, ಹಾಗಾಗಿ ಚಾನೇ ಇರಲಿ.
ಕೊನೆ ಸಾಲಿನ ಎರಡನೇ ಮನೆ ಹೇಳಿದ್ರೆ ಕಾವೇರಿ ನೂರು.
ಕೊನೆ ಸಾಲಿನ ಎರಡನೇ ಮನೆ ನಲವತ್ತ ನಾಲ್ಕು.
ಎರಡನೇ ಮನೆ.
ಕರುಣಾವಾರ್ಧಿಯ ಕಾವುದೆಮ್ಮ ನನಿಶಂ. ಚಾ ಒಂದೇ ಅಲ್ಲ, ಅದ್ರ ಜೊತೆ ಇನ್ನೊಂದು ಐಟಮ್ ಕೊಡ್ತೀನಿ, ಚಾಪಲ್ಯ. ಚಾಪಲ್ಯ ಪಲ್ಯನೂ ಕೊಡ್ತೀನಿ. ರೈಸ್ ಅಷ್ಟೇ ತಗೊಂಡಿದ್ದೀರಾ, ಪಲ್ಯ ಬೇಡ. ಚಾಪಲ್ಯ ಚಾಪಲ್ಯದೊಳ್ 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 ಮಗ್ನರಂ ಕರುಣಾವಾರ್ಧಿಯ ಕಾವುದೆಮ್ಮ ನನಿಶಂ ಚಾಪಲ್ಯದೊಳ್ ಮಗ್ನರಂ. ಚಾಪಲ್ಯ, ಅಲ್ಲಿ ಚಾಪಲ್ಯ ಎಲ್ಲ ಬಂತು. ನೆಕ್ಸ್ಟ್ ದತ್ತ ಇದು ನ್ಯಸ್ತಾಕ್ಷರಿಯ ಮೂರನೇ ಅಕ್ಷರ, ಮೂರನೇ ಸಾಲಿನ ಮೂರನೇ ಅಕ್ಷರ ರ ಬರ್ಬೇಕಲ್ವಾ? ವಿದ್ಯಾರೂಪಿಣಿ ಮಾತೆಯೇ ವಿದ್ಯಾರೂಪಿಣಿ ಮಾತೆಯೇ ಕಲೆಯೊಳಂ ಹೃದಯಾವಧಾನ ಹೃದಯಾವಧಾನಕ್ಕೆ ನೀಂ ಪದ್ಯಾಳಿ ಪ್ರಭ ಪದ್ಯಾಳಿ ಪ್ರಭ ಪುಷ್ಪ ಮಾಲಿ ಮಾಲಿಕೆಯನೆ ಮಾಲೆಯನೆ ನೀಡವು ಪದ್ಯಾಳಿ ಪ್ರಭ ಪುಷ್ಪ ಮಾಲೆಯನೆ ನೀಡವು ನೀಡವು ನಲ್ಮೆಯಿಂ ಬಲ್ಮೆಯಿಂ ನೀಡವು ನಲ್ಮೆಯಿಂ ಬಲ್ಮೆಯಿಂ. ಬಿಲ್ಲನ್ನು ಎತ್ತಿದ್ದೀರಾ, ಬಾಣವನ್ನು ಹೂಡುವುದಕ್ಕೆ ತಡವೇ?
ಒಂದು ಈ ಸ್ವರ್ಗದ ಬಗ್ಗೆ ಯೋಚನೆ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್ ಹ್ಮ್
ಶರ್ಲಾಕ್ ಹೋಮ್ಸ್ ಬಹಳ ದೊಡ್ಡ ಪತ್ತೆದಾರ. ಆತ ಕಾನೂನು ಪಾತ್ರ ಸೃಷ್ಟಿ ಮಾಡಿದಾನೆ ಆತ. ಎಂತ ಪತ್ತೆ ಪತ್ತೆದಾರ ಅಂತ ಅವ್ನಿಗೆ ಹೇಳೋದು. ಪತ್ತೆ ಮಾಡಿದ ಐಟಮೇ ಇಲ್ಲ, ಸ್ವಲ್ಪ ಸ್ವರ್ಗಕ್ಕೆ ಹೋಗ್ತಾನೆ.
ಹಾ
ಸ್ವರ್ಗದ ಭಾಗದಲ್ಲಿ ಒಂದು ಎಂಟ್ರಿ ಟೆಸ್ಟ್ ಇರ್ತಾರೆ.
ಹಾ
ಒಳಗಡೆ ಒಂದು ಲಕ್ಷ ಜನ ಇದ್ದಾರೆ.
ಹಾ
ಟೆಸ್ಟ್ ಏನಪ್ಪಾ ಅಂದ್ರೆ ಹತ್ತು ನಿಮಿಷದಲ್ಲಿ ಹೋಗ್ಬಿಟ್ಟು ನೀನು ಫಸ್ಟ್ ಕಪಲ್ ಆಡಮ್ ಅಂಡ್ ಈವ್ನ ಹಿಡ್ಕೊಂಡ್ ಬರ್ಬೇಕಾಗ್ತದೆ.
ಹಾ ಹಾ
ಅಲ್ಲಿ ಮಾತಾಡಬಾರ್ದು, ಯಾರು ಕೇಳಬಾರ್ದು, ಹೋಗ್ಬಿಟ್ಟು ಇವನು ಪತ್ತೆದಾರ ಶರ್ಲಾಕ್ ಹೊರಗಡೆ ಹೋಗಿ ಟಕ್ ಅಂತ ಹತ್ತು ನಿಮಿಷದಲ್ಲಿ ಫಸ್ಟ್ ಕಪಲ್ ಆಡಮ್ ಅಂಡ್ ಈವ್ನ ಹೇಳ್ಕೊಂಡ್ ಬಂದ್ಬಿಡ್ತಾನೆ.
ಹಾ ಹಾ ಹಾ
ಅವ್ನು ಸಿಗುತ್ತೆ ಸ್ವರ್ಗ. ಆದ್ರೆ ಒಂದು ಬೂಟ್ ಹೇಳಿದ್ರೆ ನಿಮ್ಗೆ ಹೆಂಗ್ ಗೊತ್ತಾಗ್ತದೆ, ಏನಿತ್ತು ನಿಂದು ಇದನ್ನ ಅಂದ್ರೆ ಮೊದಲು ಮೋಡಸ್ ಆಪರೆಂಡಿ ಅಂತ ಹೇಳ್ತಾರೆ.
ಹಾ
ಆ ಥರ ಪ್ರೊಸೀಜರ್ ಏನು ಅಂತ ಕೇಳಿದಾಗ ಅವನು ಹೇಳ್ತಾನೆ, ಏನಿಲ್ಲ, ಆಡಮ್ ಅಂಡ್ ಈವ್ ಅವರು ನಾನೆಲ್ಲರ ಹೊಟ್ಟೆಗೂ ಸರ್ಕೊಂಡು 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 ಹೋದ್ರೆ ಅವ್ರಿಗೆ ಹೊಕ್ಕಳಿರ್ಲಿಲ್ಲ, ಆದ್ರಿಂದ ಅವರೇ ಫಸ್ಟು ಅಂತ ನಾನು ನಿರ್ಧಾರ ಮಾಡಿದೆ ಅಂತ ಹೇಳ್ತಾರೆ.
ಹಾ ಚೆನ್ನಾಗಿದೆ. ಆದ್ರೆ ಅವ್ರು ಬಟ್ಟೆ ಹಾಕಿರ್ಲಿಲ್ಲ ಅಂತ ಹೇಳಿದ್ರು ಇನ್ನೂ ಸುಲಭ ಇತ್ತಲ್ವಾ ಅಂತ. ಹಾಕಾದ್ರೆ ಬಟ್ಟೆ ಇರ್ಲಿಲ್ಲ ಅಂತ. ಆ ಬಲ್ಮೆಯಿಂ ಜಕಾರ ಪ್ರಾಸ ಬರಬೇಕು, ರ ಬರಬೇಕು. ಸುಲಭವಾಗಿ ಮಾಡ್ಬೋದು, ಸ್ವಲ್ಪ ಬೇರೆ ತರ ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ವಿದ್ಯಾರಣ್ಯಪುರ ಅಂತ ತಗೊಂಡ್ಬಿಟ್ರೆ ಸುಲಭವಾಗಿ ಬಂದ್ಬಿಡುತ್ತೆ. ವಿದ್ಯಾರೂಪಿಣಿ ಮಾತೆಯೇ ಮೊದಲನೇ ಸಾಲೆ, ವಿದ್ಯಾರೂಪಿಣಿ ಮಾತೆಯೇ ಆ ಕಲೆಯೊಳಂ ಹೃದಯಾವಧಾನಕ್ಕಂ ಹೃದಯಾವಧಾನಕ್ಕೆ ನೀಂ ಪದ್ಯಾಳಿ ಪ್ರಭ ಪುಷ್ಪಮಾಲೆಯನೆ ನೀಡೌ ಬಲ್ಮೆಯಿಂ ನಲ್ಮೆಯಿಂ ನಲ್ಮೆಯಿಂ ಬಲ್ಮೆಯಿಂ ನೀಡೌ ಬಲ್ಮೆಯಿಂ ನಲ್ಮೆಯಿಂ ಬಲ್ಮೆಯಿಂದಾದ್ಯಾರಣ್ಯ ಬೇರೆ ತರ ಮಾಡ್ತೀವಿ. ಆದ್ಯಾರಣ್ಯಮಿದಲ್ತೆ ಮಾರ್ಗರಹಿತಂ ಆದ್ಯಾರಣ್ಯಮಿದಲ್ತೆ ಮಾರ್ಗರಹಿತಂ ಸಾಗಿರ್ದೊಡಂ ಸಾಗಿರ್ದೊಡಂ ಪೂರ್ವಜರ್ ಸಾಗಿರ್ದೊಡಂ ಪೂರ್ವಜರ್ ಆದ್ಯಾರಣ್ಯಮಿದಲ್ತೆ ಮಾರ್ಗರಹಿತಂ ಸಾಗಿರ್ದೊಡಂ ಪೂ ಪೂರ್ವಜರ್ ಆಗಿದೆ. ನಾಲ್ಕನೇ ಸಾಲಿನ ನಾಲ್ಕನೇ ಅಕ್ಷರ ಣ್ಯ ಬರ್ಬೇಕಲ್ವಾ?
ಹೆಚ್ಚು ಕಡಿಮೆ ಎರಡೂವರೆ ಸುತ್ತು ಮುಗಿದಿದೆ.
ಹಾ
ಅದಕ್ಕೆ ನಿಮಗೆ ಒಂದು ಬೋನಸ್ ಪ್ರಶ್ನೆ.
ಹಾ
ಮೂರನೇ ಸಾಲಿನ ಎರಡನೇ ಮನೆ, ಮತ್ತೆ ಎರಡನೇ ಸಾಲಿನ ಮೂರನೇ ಮನೆ,
ಹ್ಮ್ ಮೂರನೇ ಸಾಲಿನ ಎರಡನೇ ಮನೆ, ಎರಡನೇ ಸಾಲಿನ ಮೂರನೇ ಮನೆ.
ಮೂರನೇ ಸಾಲಿನ ಎರಡನೇ ಮನೆ, ಮತ್ತೆ ಎರಡನೇ ಸಾಲಿನ ಮೂರನೇ ಮನೆ.
ಹ್ಮ್ ಮೂರನೇ ಸಾಲಿನ ಎರಡನೇ ಮನೆ ಮೂವತ್ತೇಳು, ಎರಡನೇ ಸಾಲಿನ ಮೂರನೇ ಮನೆ ಐವತ್ತೈದು. ಆಶುಕವಿತೆಯ ವಸ್ತುವನ್ನು ಕೇಳಬೇಕು ಅಂತ ಕೇಳ್ಕೊತೀನಿ.
ನಮಸ್ಕಾರ. ಆ, ಒಂದು ವಾರದ ಹಿಂದೆ ಪೆಹಲ್ಗಾಮಲ್ಲಿ ಭಯೋತ್ಪಾದಕ ದಾಳಿ ಆಯಿತು, ಧರ್ಮದ ಆಧಾರಿತವಾಗಿ ಆಯಿತು ಅನ್ನುವ ಸುದ್ದಿ ಎಲ್ಲ ಕಡೆ ಬಿತ್ತರ ಆಯಿತು. ಇಡೀ ದೇಶ ದುಃಖ ಪಡ್ತು, ರೋಷದಿಂದಲೂ ಕೂಡ ಅದನ್ನು ಎದುರಿಸಬೇಕು ಅಂತ ಆಯಿತು. ಈ ಹಿನ್ನೆಲೆಯಲ್ಲಿ ಒಂದು ಪದ್ಯವನ್ನ ಆ, ರಚಿಸಬೇಕು ಅಂತ ವಿನಂತಿ. ಆ, ಯಾವುದೇ ಛಂದಸ್ಸು ನಿಮ್ಮ ಆಯ್ಕೆ.
ಶಾರ್ದೂಲ ಮತ್ತೇಬುಗಳೆಲ್ಲ ಬಂದ್ವು, ಕಂದ ಪದ್ಯ ಬಂತು, ಷಟ್ಪದಿಗಳು ಬಂದ್ವು, ಸಾಂಗತ್ಯ ಬಂತು, ಉತ್ಪಲಮಾಲೆ ಚಂಪಕಮಾಲೆ ಯಾವುದು ಬಂದಿಲ್ಲ, ಅದರಲ್ಲಿ ಹೇಳೋಣ.
ಸಮಯ ಇದೆ ಅಲ್ವಾ? ಎಷ್ಟಾಗ್ತಾ ಇದೆ? ಹ್ಮ್ ಯಾಕೆಂದ್ರೆ ಶುರುವಾಗುವಾಗೆ ತಡ ಆಗಿರೋದಕ್ಕೆ ಒಂದು ಭಯ ಇದೆ. ಹಾಗಾಗಿ ನಾನು ಸಮಯ ಪ್ರಜ್ಞೆ ಇಲ್ಲದೆ ವಾಚ್ ಕಟ್ಕೊಂಡಿಲ್ಲ.
ಚಂಪಕಮಾಲೆ.
ಹಾ, ಚಂಪಕಮಾಲೆಯಲ್ಲಿ ಮದಯುತರ ಇದಿದರ್ ಮದಯುತರ ಇದಿದರ್ ಮದಯುತರ ಇದಿದರ್ ಖಲರೆ ಮದಯುತರ ಇದಿದರ್ ಖಲರೆ. ಕಾಶ್ಮೀರ ಬರೋದೇ ಇಲ್ಲ ಇದರಲ್ಲಿ, ಅದೊಂದು ನೋಡಿಲ್ಲ, ಇರ್ಲಿ. ಮದಯುತರ ಇದಿದರ್ ಮದಯುತರ ಇದಿದರ್ ಖಲರೆ ಮದಯುತರ ಇದಿದರ್ ಖಲದೆ ಖಲರೆ ಕೊಲ್ಲುತೆ ಖಲರೆ ಕೊಲ್ಲುತೆ ಕೊಲ್ಲುತೆ ಭಾರತ ಭೂಶಿರಸ್ಥದ ಭಾರತ ಭೂಶಿರಸ್ಥದ ಮೊದಲಿನ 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 ಗ್ರಾಮದೊಳ್ ಮೊದಲಿನ ಗ್ರಾಮದೊಳ್ ಪಹಲ್ಗಾಮ್ ಅಂದ್ರೆ ಮೊದಲ ಗ್ರಾಮ, ಪಹಲ್ಗಾಮ್ ಮೊದಲಿನ ಗ್ರಾಮದೊಳ್ ಮೊದಲಿನ ಗ್ರಾಮದೊಳ್ ಮೊದಲಿನ ಗ್ರಾಮದೊಳ್ ಮೊದಲಿನ ಗ್ರಾಮದೊಳ್ ಮೆರೆವ ಆ ಮೊದಲಿನ ಗ್ರಾಮದೊಳ್ ಮೆರೆವ ಶಾರದೆ ಶಾರದೆ ಒಂದೆಯ ಸಂದ ತಾಣದೊಳ್ ಮೊದಲಿನ ಗ್ರಾಮದೊಳ್ ಮೆರೆವ ಶಾರದೆ ಒಂದೆಯ ಸಂದ ತಾಣದೊಳ್ ಪುದುವೆನಿ ತಪ್ಪುದೈ ಪುದು ಪುದುವೆನಿ ತಪ್ಪುದೈ ಪುದುವೆನಿ ತಪ್ಪುದೈ ಪುದುವೆನಿ ತಪ್ಪುದೈ ಪುದುವೆನಿ ತಪ್ಪುದಲ್ತೆ ಪುದುವೆನಿ ತಪ್ಪುದಲ್ತೆ ಪುದು ಪುದು ಪುದುವಾಳ್ತೆ ಅಂತ ಹೇಳ್ತಾರೆ. ಪುದುವೆನಿ ತಪ್ಪುದಲ್ತೆ ಸಹಬಾಳ್ವೆ ಅಂತ ಹೇಳ್ತಾರಲ್ಲ, ಸಹಬಾಳ್ವೆ ಹರಿಸಮಾಸ, ಅದು ಪುದುವಾಳ್ತೆ ಪುದುವಾಳ್ವೆ ಅಂತ ಆಗ್ಬೇಕು. ಹಾಗಾಗಿ ಇದು ಏನೋ ಅವರು ಇವ್ರು ತೋರಿಸ್ತಾ ಇದ್ದಾರೆ. ಪುದುವೆನಿ ತಪ್ಪುದೈ ಪುದುವೆನಿ ಪುದುವೆನಿ ತಪ್ಪುದಲ್ತೆ ಪುದುವೆನಿ ತಪ್ಪುದಲ್ತೆ ಮತಿ ಪುದುವೆನಿ ತಪ್ಪುದಲ್ತೆ ಮತಿ ಸಂಕುಚಿತಂಗೊಳೆ ಮತಿ ಸಂಕುಚಿತಂಗೊಳೆ ಶಾಂತಿಯಂತುಟೈ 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 ಪದಪಿನೆ ಪದಪಿನೆ ಪದ ಪದಪಿನೆ ಕಣ್ಗೆ ಕಣ್ಣು ಕಿವಿಗೆ ಕರ್ಣಮೆ ಕಿವಿಗೆ ಕರ್ಣಮೆ ನಿಪ್ಪವೊಲೆ ಪದಪಿನೆ ಕಣ್ಗೆ ಕಣ್ ಕಿವಿಗೆ ಕರ್ಣಮೆ ನಿಪ್ಪುದೆ ಯೋಗ್ಯ ನೀತಿಯೈ ಯೋಗ್ಯ ನೀತಿಯೈ. ಮದ ಹಾ ಪದಪಿನೆ ಕಣ್ಗೆ ಕಣ್ ಕಿವಿಗೆ ಕರ್ಣಮೆ ನಿಪ್ಪುದೆ ಯೋಗ್ಯ ನೀತಿಯೈ.
ಯೋಗ್ಯ
ಯೋಗ್ಯ ನೀತಿ. ಮೊದಲಿಗೆ ಮದ ಮದದಿಂದ ಅಂತ ಶುರು ಮಾಡಿದಲ್ಲಿ ಮದ ಮದ ಮದಯುತರ ಮದಯುತರ ಐದಿದರ ಕಲರೆ ದುಷ್ಟರಾದಂತಹ ಮದದಿಂದ ಕೂಡಿರುವಂತಹ ಇವರು ದುಷ್ಟರು ಬಂದು ಅಲ್ಲಿ
ಮದ
ಭಾರತ ಭೂಶಿರ, ಭಾರತಕ್ಕೆ ಮಕುಟಪ್ರಾಯವಾದಂತಹ ಭಾರತದ ಶಿರಸ್ಸು ಹೇಳುವಂತಹ ಇರುವಂತಹ ಆ ಭೂಮಿಯಲ್ಲಿ ಈ ರೀತಿಯಲ್ಲಿ ಬಂದು ಅವರು ಕೊಲೆ ಮಾಡಿದ್ರು. ಮೊದಲಿನ ಗ್ರಾಮ ಪಹಲ್ಗಾಂವ್, ಅಲ್ಲಿ ಕೊಲೆ ಮಾಡಿದ್ರು. ಅದು ಹಿಂದೆ ಸರಸ್ವತಿ ಇದ್ದಂತ ನಾಡಾಗಿತ್ತು. ಅಂದ್ರೆ ಕಾಶ್ಮೀರ ಪುರವಾಸಿನಿ ಅಂತೆಲ್ಲ ಹೇಳ್ತೀವಲ್ಲ, ಅಲ್ಲಿ ಸರಸ್ವತಿ ನೆಲೆಸಿದ್ಲು. ಅಂತಹ ತಾಣದಲ್ಲಿ ಈಗ ಸಾಮಾನ್ಯವಾಗಿ ಹೋಗೋದಕ್ಕೆ ಕಷ್ಟ ಆಗಿದೆ ನಮ್ಮ ಸನಾತನ ಧರ್ಮದವರಿಗೆ, ಹಿಂದೂಗಳಿಗೆ ಹೋಗೋದೇ ಕಷ್ಟ ಆಗಿದೆ ಹೇಳೋ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಅಂಥವ್ರು ಆ ಅಂಥವ್ರ ಜೊತೆ ಪುದು ಪುದುವಾಳ್ತೆ ಅಂತ ಹೇಳ್ತಾರೆ ಹಳೆಗನ್ನಡದಲ್ಲಿ. ಪುದುವಾಳ್ತೆ, ಪುದುವಾಳ್ವೆ ಅಂದ್ರೆ ಸಹಬಾಳ್ವೆ ಅಂತ. ಸಹಬಾಳ್ವೆ, ಸಹ ಹೇಳೋದು ಸಂಸ್ಕೃತ, ಜೊತೆ ಹೇಳೋದಕ್ಕೆ, ಬಾಳ್ವೆ ಕನ್ನಡ. ಹಾಗಾಗಿ ಸಹಜೀವನ ಅಂತ ಹೇಳ್ಬೇಕು, ಇಲ್ಲ ಪುದುವಾಳ್ತೆ ಹುದುವಾಳ್ತೆ ಅಂತ ಹೇಳ್ಬೇಕು ಅಂತ ನಿಯಮ. ಹಾಗಾಗಿ ಸಂಸ್ಕೃತ ಕನ್ನಡ ಸೇರಿಸಬಾರ್ದು ಅಂತ. ಆ ಕಾರಣಕ್ಕೆ ಅದೇ ಆ ಕಾರಣಕ್ಕೆ ಪುದು ಅವ್ರ ಜೊತೆ ಸಹ ಜೀವನ ಹೇಗೆ ಸಾಧ್ಯ, ಅವ್ರ ಜೊತೆ ಒಟ್ಟಿಗೆ ಬಾಳೋದಕ್ಕೆ ಹೇಗೆ ಸಾಧ್ಯ? ಪುದುವೆನಿ ತಪ್ಪುದಲ್ತೆ ಮತಿ ಸಂಕುಚಿತಂಗೊಳೆ, ಅವರ ಬುದ್ಧಿಯೇ ಸಂಕುಚಿತಗೊಂಡಿರುವಾಗ ಅಲ್ಲಿ ಶಾಂತಿ ಹೇಳೋದಕ್ಕೆ ಯಾವುದೇ ರೀತಿ ಆಸ್ಪದ ಇಲ್ಲ. ಹಾಗಾಗಿ ಪದಪಿಂದ ಸರಿಯಾದ ರೀತಿಯಲ್ಲಿ ಕಿವಿ ಕತ್ತರಿಸಿದ್ರೆ ಕಿವಿ ಕತ್ತರಿಸ್ತೀವಿ, ಕಣ್ಣು ಕತ್ತರಿಸಿದ್ರೆ ಕಣ್ಣು ತೆಗಿತೀವಿ ಹೇಳೋ ನೀತಿಯಲ್ಲೇ ಹೋಗ್ಬೇಕು ಇವರಿಗೆ ಅನ್ನೋದು ಪದ್ಯದ ತಾತ್ಪರ್ಯ. ನಮ್ ಕೈಲಿ ಶಕ್ತಿ ಇಲ್ಲ, ಪದ್ಯ ಹೇಳೋದಕ್ಕಷ್ಟೇ ಶಕ್ತಿ, ಅಷ್ಟು ಮಾಡ್ಬೋದು ಬಿಟ್ರೆ ಬೇರೆ ಏನು ಮಾಡೋಕ್ಕಾಗಲ್ಲ. ಹಾಗಾಗಿ
ಅಯ್ಯೋ, ಯುದ್ಧ ಸಂಬಂಧಪಟ್ಟಾಗೆ ಒಂದು ಪ್ರಶ್ನೆ.
ಹಾ
ಪಂಪ ಒಂದ್ ಕಡೆ ಹೇಳ್ತಾನೆ, ಯುದ್ಧ ಭೂಮಿಯಲ್ಲಿ ಮರಳುಗಳ ಆಟ ಕಂಡು ವೀರಭಕ್ತರ ಪಂದಲೆಗಳು ಲಕ್ಕವು ಅಂತ.
ಹಾ ಹಾ
ಯಾಕೆ ಸಕ್ಕರೆ ಸಾಕ್ಬಿಟ್ರೆ ತಲೆಗಳನ್ನ ಅದು ನೋಡಿ ಮರಳುಗಳನ್ನು ಪಿಶಾಚಿಗಳು ಲಕ್ಕುತ್ತೆ.
ಕಲೆ ಪಿಶಾಚಿಗಳು. ಹಾ
ಇದ್ರ ಹಿನ್ನೆಲೆಯಲ್ಲಿ ಒಂದು ಶಾಸನದಲ್ಲಿ ಎಲ್ಲೋ ಓದಿದ್ದು, ಆ ಶಾಸನದಲ್ಲಿ ಒಂದು ವಿಕ್ರಮ ಅಂತ ಅಂತಕ್ಕಂಥ ಒಬ್ಬ ಯೋಧ, ಅವನು ಹೆಂಗೆ ಹೆಣಗಳನ್ನು ಬೆಳೆಸ್ತಾನೆ ಅಂತಂದ್ರೆ ಈ ಪಿಶಾಚಿಗಳಿಗೆ ಸಿಕ್ಕಾಪಟ್ಟೆ ಖುಷಿ ಆಗ್ಬಿಡುತ್ತೆ.
ಹಾ
ಇದು ಶಾಸನದಲ್ಲಿ ಇದೆ, ಆಯ್ತಾ?
ಹ್ಮ್
ಕಡೆಗೆ ಅವು ತಿನ್ನೋದು ಶುರು ಮಾಡುತ್ತೆ. ಡೆಡ್ ಬಾಡಿ ತಿಂದು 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 ಅವನು ವಿಕ್ರಮಾರ್ಕ ಹೊಡಿತಾನೆ ಇರ್ತಾನೆ, ತಿಂತಾನೆ ಇರ್ತಾರೆ.
ಹ್ಮ್
ಎಲ್ಲ ಪಿಶಾಚಿಗಳಿಗೂ ಕೂಡ ಹೊಟ್ಟೆ ನೋವು. ಆಗ ಪಿಶಾಚಿ ಡಾಕ್ಟರ್ ಒಬ್ಬ ಇರ್ತಾನೆ.
ಹಾ
ಆ ಪಿಶಾಚಿ ಡಾಕ್ಟರ್ ಹತ್ರ ಹೋಗ್ತಾನೆ. ಅವನು ದೊಡ್ಡ ಸ್ಟೆಥೋಸ್ಕೋಪ್ ಆಗಿ ಹೊಟ್ಟೆ ಎಲ್ಲ ಚೆಕ್ ಮಾಡ್ತಾನೆ. ಬಾಂಡಿ ಸೈಜ್ ಇರುತ್ತೆ ಹೊಟ್ಟೆ ಎಲ್ಲ ಚೆಕ್ ಮಾಡಿ ಎಲ್ಲ ಮಾಡಿ, ನೀವು ನಿಮ್ಗೆ ಅಜೀರ್ಣ ಆಗಿದೆ, ಈಗ ನೀವು ಜೀವಂತ ಆನೆಯನ್ನು ತಿಂದು ಸರಿ ಹೋಗುತ್ತೆ. ನೀವು ಇವರು ಪಿಶಾಚಿಗಳನ್ನ ಜೀವಂತ ಆನೆ ತಿಂತಾರೆ, ಹೊಟ್ಟೆ ಸರಿ ಹೋಗುತ್ತೆ. ಈಗ ನನ್ನ ಪ್ರಶ್ನೆ ಏನು ಅಂದ್ರೆ, ಅಜೀರ್ಣ ಆದವನು ಮತ್ತಷ್ಟು ತಿಂದ್ರೆ ಹೊಟ್ಟೆ ನೋವು ವಾಸಿ ಆಗುತ್ತಾ ಅಂತ.
ಅದು ಔಷಧಿ ತರ, ಇದು ಯಾವುದು ಒಂದು ಜೀವಂತ ಆನೆ ಅಂತ ತಿನ್ಬೇಕು ಹೇಳಿದ್ರಲ್ಲ, ಅದು ಗುಳಿಗೆ ತರ ಅವರಿಗೆ ಈಗ ನುಂಗ್ಬಿಡ್ತಾರೆ ಅನ್ಸುತ್ತೆ ಆ ಪಿಶಾಚಿಗಳು. ಒಳ್ಳೆ ಸ್ವಾರಸ್ಯ ಹೇಳಿದ್ರು. ಈ ತರ ತುಂಬಾ ಕಾವ್ಯಗಳಲ್ಲಿ ಬರುತ್ತೆ, ರನ್ನನ ಗದಾ ಯುದ್ಧದಲ್ಲೂ ಬರುತ್ತೆ ಈ ತರ. ಅಂದ್ರೆ ಯುದ್ಧ ಭೂಮಿಯಲ್ಲಿ ಮನುಷ್ಯರ ಹೋರಾಟದಿಂದ ಆ ಪಿಶಾಚಿಗಳು ಯಾವ್ಯಾವ ರೀತಿ ಸಂಭ್ರಮ ಪಡ್ತಾ ಇದ್ವು, ಅದರಲ್ಲಿ ಯಾವ್ಯಾವ ತರಹದ ಪಿಶಾಚಿಗಳಿದ್ವು ಅಂತ ಒಂದು ಒಂದು ಪಿಶಾಚ ಬರುತ್ತೆ. ಅದು ಇನಿಸಿನಿಸು ತಿಂಬ ಮೊರ್ಮೆ ಅಂತ ಹೇಳ್ತಾವೆ, ಸ್ವಲ್ಪ ಸ್ವಲ್ಪ ತಿನ್ನೋಣ, ಎಲ್ಲ ಖಾಲಿ ಆಗ್ಬಿಟ್ರೆ ಕಷ್ಟ ಅಂತ ಹೇಳ್ಕೊಂಡು ಸೊ ಲೋಭಿ ಲೋಭಿ ಮರುಳುಗಳಂತ ಬರುತ್ತೆ. ಅದು ತುಂಬಾ ಆಸೆ ಪಟ್ಕೊಂಡು ಚೂರ್ಚೂರೇ ತಿಂತಾ ಇತ್ತಂತೆ, ನಾಳೆ ಒಂದ್ ಸ್ವಲ್ಪ ಉಳಿಸ್ಕೊಳ್ಳೋಣ ಅಂತ. ಈ ತರ ಏನೇನೋ ಕಲ್ಪನೆಗಳು ತುಂಬಾ ಚೆನ್ನಾಗಿದೆ. ಆಮೇಲೆ ಒಂದು ಪಿಶಾಚ ಇವನ್ ದುರ್ಯೋಧನ ಎದುರುಗಡೆ ಬಂದ್ಕೊಂಡು ಹೇಳುತ್ತೆ, ದುಶಾಸನ್ ರಕ್ತ ಕುಡಿಬೇಕು ಅಂತ ಅನ್ಕೊಂಡಿದ್ದೆ, ಆದ್ರೆ ಅದನ್ನ ಭೀಮಾ ಕುಡಿದು ಬಿಟ್ಟಿದ್ದಾನೆ. ಅಲ್ಲಿ ದ್ರೋಣನ ರಕ್ತ ಕುಡಿಯೋಣ ಅಂದ್ರೆ ಅವನು ಬ್ರಾಹ್ಮಣ, ಅವನ ರಕ್ತ ಕುಡಿಯೋಕ್ಕಾಗೋಲ್ಲ, ಹಾಗಾಗಿ ನೀನ್ ಬೇಗ ಸಾಯಿ ಅಂತ ಹೇಳುತ್ತಂತೆ. ಈ ತರ ಎಲ್ಲ ಕಲ್ಪನೆಗಳು ಮಾಡ್ತಾನೆ. ತುಂಬಾ ಸೊಗಸಾದ ವಿಷಯವನ್ನು ಹೇಳಿದ್ರಿ. ಈಗ ಕಾವ್ಯವಾಚನವನ್ನ ಕೇಳೋಣ. ಮೂರನೇ ಸುತ್ತಿನ ಕಾವ್ಯವಾಚನ.
ಅದಕ್ಕೆ ಮುಂಚೆ ನಾಲ್ಕನೇ ಸಾಲಿನ ಮೂರನೇ ಮನೆ ನಂಬರ್ ಕೊಟ್ಟರೆ ಎರಡು
ನಾಲ್ಕನೇ ಸಾಲಿನ ಮೂರನೇ ಮನೆ, ನಾಲ್ಕನೇ ಸಾಲಿನ ಮೂರನೇ ಮನೆ ಮೂವತ್ತೊಂಬತ್ತು, ಮೂವತ್ತೊಂಬತ್ತು ಅಲ್ವಾ?
ಮೂರನೇ.
ನೋಡೋಣ, ಕಾವ್ಯವಾಚನ ಮುಗಿದ ಮೇಲೆ ರೀ ಎಕ್ಸಾಮಿಗೆ ಕಟ್ತೀನಿ ಎಸ್ ಎಲ್ ಸಿ.
ಏಳು ತಾಯೇ ಸರೋಜಮುಖಿ ವಿಪಿನ ಅತಿ ನವೆದೆ ನಿನ್ನವರಾಳಿಗೊಂಡ ಅಂದವನು ಬಲ್ಲೆನೋ, ನಿನ್ನ ಹರಿಬದಲಿ ಕಾಳಗವನೇ ಬಲಿದು ತಹೆನೋ, ನಿನ್ನ ಹರಿಬದಲಿ ಕಾಳಗವನೇ ಬಲಿದು ತಹೆನೋ. ಇವರು ಏನು ಮಾಡಿದರೆ ರಿಪುಗಳ ಸೇರಿ ಕರುಳನು ಮೂಡಿಸದಿಹೇನೆ ನಿನ್ನ ಕಬರಿಯಲ್ಲಿ ಇವರೇ ನಿಲವ ಮಾಡಿದೊಡೆ ರಿಪುಗಳ ಸೀಳಿ ಕರುಳನು ಮೂಡಿಸದಿಹೇನೆ ನಿನ್ನ ಕಬರಿಯಲ್ಲಿ.
ತುಂಬಾ ಸೊಗಸಾದ ಪದ್ಯ. ಕುಮಾರವ್ಯಾಸ ಭಾರತದಲ್ಲಿ ಉದ್ಯೋಗ ಪರ್ವದಲ್ಲಿ ಬರುವಂತ ಭಾಗ. ಆ ಪದ್ಯ ಸಪರೇಟ್ ಇದ್ರೆ ಕೊಡಿ. ಇಲ್ಲಿ ಕೃಷ್ಣ ಸಂಧಿಗೆ ಹೊರಡ್ತಾ ಇರುವಂತ ಸಂದರ್ಭದಲ್ಲಿ ಆ ಸಂದರ್ಭ ಹೇಗಾಗಿರುತ್ತೆ ಅಂದ್ರೆ, ಇವರೆಲ್ಲ ಆ ಯುದ್ಧ ಬೇಡ ಹೇಳುವಂತಹ ಒಂದು ಸಣ್ಣ ಮನೋಭಾವ ಯುಧಿಷ್ಠಿರ ಮೊದಲಾದವ್ರಿಗೆ ಬಂದ್ಬಿಟ್ಟಿರುತ್ತೆ. ಹಾಗಾಗಿ ಅವರು ಏನು ಯುದ್ಧ ಬೇಡ ಸಂಧಿ ಮಾಡ್ತಾರೆ ಸಂಧಿ ಮಾಡ್ತಾರೆ ಅಂತ ಹೇಳಿದಾಗ ದ್ರೌಪದಿ ಎಷ್ಟೆಲ್ಲ ಕಷ್ಟಪಟ್ಟವಳು. ಇಡೀ ಮಹಾಭಾರತದ ಆರಂಭದಿಂದ ಅವಳು ಅವಳಿಗೋಸ್ಕರನೇ ಶುರುವಾಗಿದ್ದು. ಅವಳನ್ನ ಇದು ಯುದ್ಧದಲ್ಲಿ ಮೊದಲು ಸ್ವಯಂವರದಲ್ಲಿ ಗೆಲ್ಲೋಕಾಗಿಲ್ಲ ಅಂತ, ಆಮೇಲೆ ಇಂದ್ರಪ್ರಸ್ಥದಲ್ಲಿ ಇವರು ರಾಜರಾಗಿದ್ದಾಗ ದ್ಯೂತದ ಮೂಲಕ ಆದ್ರೂ ಇವ್ರನ್ನ ಗೆದ್ದು ಇದ್ ಮಾಡೋಣ ಅಂತ ನೋಡ್ತಾನೆ ದುರ್ಯೋಧನ ಮೊದಲಾದವರು. ಆ ಬಳಿಕ ಅವಳು ಇವನ ರಾಜ್ಯಗಳನ್ನೆಲ್ಲ ಕಳ್ಕೊಂಡ ಮೇಲೆ ಮತ್ತೆ ಪುನರ್ಜೀವಿತಕ್ಕೆ ಕರೆದು ಆ ರಾಜ್ಯವನ್ನೆಲ್ಲ ಧೃತರಾಷ್ಟ್ರ ವಾಪಸ್ ಕೊಟ್ಟಿದ್ದಕ್ಕೆ ದುರ್ಯೋಧನ ಸಿಟ್ಟಾಗಿ ಮತ್ತೆ ದ್ಯೂತಕ್ಕೆ ಕರೆದು ಅದರಲ್ಲಿ ದ್ರೌಪದಿಯನ್ನು ಪಣವಾಗಿಡುವಂತೆಲ್ಲ ಮಾಡಿ ಈ ತರ ಏನೇನೋ ಸಂದರ್ಭಗಳಾದಾಗೆಲ್ಲ ಅವಳು ಕಷ್ಟಪಟ್ಟವಳು. ಯುಧಿಷ್ಠಿರ ಮೊದಲಾದವರೆಲ್ಲ ಅವಾಗ ಸುಮ್ಮನೆ ಬಾಯಿ ಮುಚ್ಕೊಂಡು ಕೂತ್ಕೊಂಡಿದ್ದವರು. ಈಗ ಮತ್ತೆ ಸಂಧಿ ಆಗ್ಬಿಡುತ್ತಂತೆ ಅಂತ ಸುದ್ದಿ ಆದಾಗ ಕೃಷ್ಣ ಸಂಧಿಗೆ ಹೊರಡೋ ಸಂದರ್ಭದಲ್ಲಿ ಇವಳು ಆ ಹೇಳ್ತಾಳೆ, ಅದು ತುಂಬಾ ಮಾರ್ಮಿಕವಾಗಿ ಚೆನ್ನಾಗಿರುವಂತಹ ಭಾಗ ಎಲ್ಲ ಬರುತ್ತೆ ಅಲ್ಲಿ. ಈ ನನ್ನ ಪತಿಗಳು ಐವರು ಯುದ್ಧ ಮಾಡದೆ ಸಂಧಿ ಅಂತ ಕೂತ್ಕೊಂಡ್ರು ಪರವಾಗಿಲ್ಲ, ನನ್ನ ಮಕ್ಕಳು ಐದು ಜನ ಇದ್ದಾರೆ, ಅವರನ್ನ ದ್ರುಪದನ ತಂದೆ ದ್ರುಪದ ರಾಜ ಮೊದಲಾದವ್ರನ್ನ ಕರ್ಕೊಂಡು ನಾನೇ ಹೋಗಿ ಯುದ್ಧ ಮಾಡ್ತೀನಿ ಅಂತೆಲ್ಲ ಹೇಳ್ತಾಳೆ ದ್ರೌಪದಿ. ಆಗ ಕೃಷ್ಣ ಸಂಧಿಗೆ ಹೊರಡೋ ಸಂದರ್ಭದಲ್ಲಿ ನೀನು ಸಂಧಿ ಅಂತ ಬಂದ್ಬಿಟ್ಟೆಲ್ಲ ಕೃಷ್ಣ ಅಂತ ಅವನಿಗೆ ಹೇಳಿದಾಗ ಅವಳು ಅವನು ಹೇಳ್ತಾನೆ, ಏಳು ತಾಯೇ ಸರೋಜಮುಖಿ ವಿಪಿನಾಲಯದೊಳ ಅಲೆ ನವೆದೆ, ನೀನು ವಿಪಿನಾಲಯದಲ್ಲಿ ಕಾಡಿನಲ್ಲಿ ನೀನು ಕಷ್ಟಪಟ್ಟಿದ್ದು ನನಗ್ ಗೊತ್ತು ಅಂತ. ಅವನು ನಿಜವಾದ ಅವಳ ಅಣ್ಣ ಅಂದ್ರೆ ಕೃಷ್ಣ. ಅವನು ಅವನಿಗೆ ಗೊತ್ತಾಗಿದೆ ಅವಳು ಎಷ್ಟು ಕಷ್ಟಪಟ್ಟಿದ್ದಾಳೆ. ಅವಳಿಗೆ ಅಲ್ಲಿ ಆ ವಸ್ತ್ರಾಪಹರಣ ಸಂದರ್ಭದಲ್ಲಿ ಅಥವಾ ಅವಳ ಕೂದಲುಗಳನ್ನ ದುಶ್ಯಾಸನ ಹಿಡ್ಕೊಂಡ್ಬಂದು ಎಳೆದು ಅವಳನ್ನ ಅಪಮಾನಗೊಳಿಸಿದ ಸಂದರ್ಭದಲ್ಲಿ ಅವಳು ಎಷ್ಟು ನೋವು ಉಂಡಿದ್ದಾಳೆ ಹೇಳೋದು ಅವನಿಗೆ ಗೊತ್ತಿದೆ. ಈ ಪತಿಗಳನ್ನು ಮಾಡಿ ಧರ್ಮಸ್ಥಿತಿಯ ಕೊಂಡರು ಅಂತೆಲ್ಲ ಹೇಳ್ತಾಳೆ ಅವಳು. ಅಂದ್ರೆ ನನ್ನನ್ನು ಮಾಡಿ ತಾವು ಧಾರ್ಮಿಕರು ಧರ್ಮಿಷ್ಠರು ಅಂತ ಅನ್ಸ್ಕೊಂಡ್ಬಿಟ್ರು ಈ ಗಂಡಂದ್ರು, ಅವ್ರು ನನ್ನನ್ನು ಕಾಪಾಡಲ್ಲ, ಕೃಷ್ಣ ನೀನೇ ಕಾಪಾಡಬೇಕು ಅಂತ ಅವಳು ಹೇಳೋದು. ಆಗ ಅವನು ಹೇಳ್ತಾನೆ, ನೀನು ದುಃಖ ಪಡಬೇಡ, ನಾನು ಯುದ್ಧವನ್ನ ಮಾಡ್ತೀನಿ, ಯುದ್ಧ ಆಗೋ ರೀತಿ ನಾನು ಮಾಡೇ ಮಾಡ್ತೀನಿ. ನಿನ್ನವರ ಆಳಿಗೊಂಡ ಅಂದವನು ಬಲ್ಲೆನು, ನಿನ್ನವರು ಎಷ್ಟು ಕಷ್ಟಪಟ್ಟಿದ್ದಾರೆ ಅದನ್ನು ಎಲ್ಲ ನಾನು ನೋಡಿದೀನಿ, ಅವ್ರು ಸೋತಿರೋದನ್ನು ನಾನು ನೋಡಿದೀನಿ. ನಿನ್ನ ಅರಿಬದಲ್ಲಿ ಕಾಳಗವರೇ ಬಲಿದು ತಹೆನು, ನಿನಗೋಸ್ಕರವಾಗಿ ನಾನು ಯುದ್ಧವನ್ನೇ ಆಗೋ ರೀತಿಯಲ್ಲೇ ಮಾಡ್ಕೊಂಡು ಬರ್ತೀನಿ, ಸಂಧಿ ಹೇಳೋದ್ ನೆಪ ಅಷ್ಟೇ ಅಂತ ಹೇಳ್ಕೊಂಡೆ ಹೇಳ್ತಾನೆ ಅವನು. ಅಲ್ಲಿ ದುರ್ಯೋಧನ ಬುದ್ಧಿ, ದುಶ್ಯಾಸನ ದುಷ್ಟತನ, ಶಕುನಿ, ಕರ್ಣ ಇವರದ್ದೆಲ್ಲ ಬುದ್ಧಿ ಅವನಿಗೆ ಗೊತ್ತಿರೋ ಕಾರಣ ಇದು ಯಾವುದೇ ಕಾರಣಕ್ಕೂ ಸಂಧಿ ಅನ್ನೋದು ಆಗೋಲ್ಲ ಅಂತ ಗೊತ್ತಿರುತ್ತೆ. ಆದ್ರೆ ಯುಧಿಷ್ಠಿರ ಮೊದಲಾದವರು ಅಲ್ಲಿ ಹೋದ್ರೆ ಭೀಷ್ಮ ದ್ರೋಣಾದಿಗಳು ಹೇಳ್ಬಿಟ್ರೆ ಯುಧಿಷ್ಠಿರ ಒಪ್ಕೊಂಡ್ ಬಂದ್ಬಿಡ್ತಾನೆ, ನಮ್ಗೆ ಐದು ಗ್ರಾಮಗಳನ್ನಾದ್ರೂ ಕೊಡು ಅಂತ ಹೇಳ್ ಕಳ್ಸಿದ್ನಲ್ಲ, ಆಯ್ತು ಐದು ಗ್ರಾಮ ತಗೋ ಅಂತ ಅಂದ್ಬಿಟ್ರೆ ಯುಧಿಷ್ಠಿರ ತಮ್ಮಂದ್ರ ಕರ್ಕೊಂಡು ಹೋಗ್ಬಿಡ್ತಾನೆ. ಆವಾಗ ನನ್ನ ಕೂದಲಿನ ಕತೆ ಏನಾಗಬೇಕು, ನನಗಾಗಿರೋ ಅಪಮಾನದ ಕತೆ ಏನಾಗಬೇಕು? ಹಾಗಾಗಿ ಪ್ರತಿಯೊಂದನು ಅಂದ್ರೆ ನಾವು ಈಗಿನ ಕಾಲದವರು ಮಹಾಭಾರತ ನಡೆದಿರೋದೇ ದ್ರೌಪದಿಯಿಂದ, ಅವಳ ಸೌಂದರ್ಯಕ್ಕಿದಾಗೆ ಹಾಗಾಗಿರೋದು ಅಂತ ಹೇಳೋದು ಸುಲಭ. ಆದ್ರೆ ಅದಕ್ಕೆ ಆಸೆ ಪಟ್ಟಂತ ದುಷ್ಟರು ಇದ್ರಲ್ಲ ಅವರಿಂದ ಆಗಿರೋದು ಅಂತ ಹೇಳೋದಕ್ಕೆ ನಮ್ಗೆ ಯಾಕೆ ಕಷ್ಟ ಆಗುತ್ತೆ? ಅವರಿಂದಲೇ ಆ ದುಷ್ಟರಾದಂತ ದುರ್ಯೋಧನ, ದುಶ್ಯಾಸನ ಮೊದಲಾದವರಿಂದಲೇ ಇವರಿಗೆ ಆಗಿರೋದು, ಸಂಕಟ ಬಂದಿರೋದು ಅನ್ನೋದನ್ನ ನಾವು ಒಪ್ಕೊ ಒಪ್ಕೋಬೇಕು ಅಲ್ಲ, ಅದೇ ಸತ್ಯ ಇರೋದು. ಆ ಆ ಕಾರಣದಿಂದ ಕೃಷ್ಣನಿಗೆ ಗೊತ್ತು ಅವ್ರ ಅವ್ರ ಬುದ್ಧಿ ಅಂತದ್ದೇ, ಆದ್ರೆ ಸಂಧಿ ಹೇಳೋದು ಒಂದು ನೆಪ ಅಷ್ಟೇನೆ. ಹಾಗಾಗಿ ನಿನಗೋಸ್ಕರ ನಾನು ಯುದ್ಧವನ್ನೇ ಸಿದ್ಧ ಮಾಡ್ಕೊಂಡು ಬರ್ತೀನಿ, ಇವರ ಏಳಿಲವ ಏಳಿಲವ ಮಾಡಿದೊಡೆ ರಿಪುಗಳ ಸೀಳಿ ಕರುಳನ್ನು ಮುಡಿಪದಿಯನೇ ನಿನ್ನ ಕಬರಿಯಲ್ಲಿ ಅಂತ ಹೇಳ್ತಾನೆ. ಅಂದ್ರೆ ಅವನು ಅವಳು ಭೀಷ್ಮ ಪ್ರತಿಜ್ಞೆ ಮಾಡಿರೋದು, ದುಶ್ಯಾಸನ ಸಾಯೋ ತನಕ ತಾನು ಕೂದಲು ಬಾಚಲ್ಲ ಅಂತ ಇವಳು ಪ್ರತಿಜ್ಞೆ ಮಾಡಿರೋದು ಎಲ್ಲ ಗೊತ್ತಿರುತ್ತೆ ಅವ್ರಿಗೆ. ಹಾಗಾಗಿ ಒಂದು ವೇಳೆ ನಿನ್ನ ಗಂಡಂದ್ರೆ ಏನಾದ್ರೂ ಸಂಧಿ ಅಂತಾನೆ ಒಪ್ಕೊಂಡ್ರೆ ನಾನು ನಿನ್ನ ಶತ್ರುಗಳನ್ನು ನಾಶ ಮಾಡಿ ಅವರ ಯಾರು ದುಶ್ಯಾಸನ ಕರುಳನ್ನು ಕತ್ತರಿಸ್ತಂದು ನಿನಗೆ ಮುಡಿಸ್ತೀನಿ ನಾನು, ನೀನೇನ್ ಚಿಂತೆ ಮಾಡಬೇಡ ಅಂತ ಹೇಳ್ತಾನೆ. ಕುಮಾರವ್ಯಾಸ ತುಂಬಾ ಸೊಗಸಾಗಿ ಈ ತರದ ಪ್ರಸಂಗ, ಈ ಇಡೀ ಉದ್ಯೋಗ ಪರ್ವವೇ ತುಂಬಾ ಸೊಗಸಾದ ಪ್ರಸಂಗ. ಅಲ್ಲಿ ಉತ್ತರೆಯ ವಿವಾಹದಿಂದ ಪ್ರಾರಂಭ ಆಗುತ್ತೆ. ಅಲ್ಲಿ ಹೇಳೋದು ಆ ಉತ್ತರೆಯ ವಿವಾಹದ ಸಂದರ್ಭದಲ್ಲಿ ತುಂಬಾ ಸೊಗಸಾಗಿದೆ ಆ ಭಾಗ. ಅಲ್ಲಿ ಶ್ರೀಕೃಷ್ಣನಿಗೆ ಪತ್ರ ಕಳಿಸ್ತಾರೆ, ಮದುವೆ ಮಾಡ್ತಾ ಇದ್ದೀವಿ ಅಭಿಮನ್ಯುವಿಗೆ ಉತ್ತರೆಗೆ, ನಿಜ ಶ್ರೀಪದದ ಕುರುಹ ತೋರುವುದು, ಮದುವೆ ಎಂಬುದು ನೆಪ, ಮದುವೆ ಹೇಳೋ ನೆಪದಲ್ಲಿ ನಿನ್ನ ಪಾದ ಕಮಲಗಳನ್ನು ನಮಗೆ ತೋರಿಸ್ಬೇಕು ಅಂತ ಕರೀತಾರೆ. ಅಲ್ಲಿಂದ ಕೃಷ್ಣ ಬರ್ತಾನೆ. ಆಮೇಲೆ ಆ ಉದ್ಯೋಗ ಉದ್ಯಮ ಶುರು ಆಗುತ್ತೆ, ಯುದ್ಧ ಪ್ರಾರಂಭ ಆಗೋದು, ಸಂಧಿ ಮಾಡೋದು, ಈ ತರದ್ದೆಲ್ಲ ಭಾಗ ತುಂಬಾ ಸೊಗಸಾದ ಕಾವ್ಯ ಭಾಗ. ಧನ್ಯವಾದಗಳು. ಈಗ ಹಾ
ಒಂದು ಒಂದು ಪದದ ಬಗ್ಗೆ ಅನುಮಾನ ಇದೆ, ಹಿಂದಿ ಕಲಿಸ್ಬೇಕು.
ಹಾ
ಈ ಹಿಂದಿಯಲ್ಲಿ ಬರ್ತಕ್ಕಂಥ ಪದನ ನಾನು ಹಿಂಗೆ ಅರ್ಥ ಮಾಡ್ಕೊ ಗೊತ್ತಿಲ್ಲ. ಸಿಹಿ ಕಹಿ ಚಂದ್ರು ಮದುವೆ ಆಯ್ತು ಮೂವತ್ತು ವರ್ಷದ ಹಿಂದೆ.
ಹಾ
ಒಂದು ತಿಂಗಳು ಬಿಟ್ಟು ಅವ್ರು ನೋಡಿದೆ, ಮದುವೆ ಒಂದು ತಿಂಗಳಾಗಿದೆ, ಮೂವತ್ತು ವರ್ಷದ ಹಿಂದೆ. ಹೆಂಗಿದೆ ಹಾಗೆ ಚಂದ್ರು ಅಂತ ಕೇಳಿದೆ ನಮ್ಮ ಡೈರೆಕ್ಟರ್. ಅದಕ್ಕೆ ಒಂದು ಪದ್ಯ ಹೇಳಿದ್ರು, ಚಿಕ್ಕ ಪದ್ಯ, ಅದರಲ್ಲಿರೋ ಒಂದು ಪದದ ಬಗ್ಗೆ ನನಗೆ. ಮುಜೆ ಶಾದಿ ಹುವಾ, ನನಗೆ ಮದುವೆ ಆಯ್ತು, ಮುಜೆ ಶಾದಿ ಹುವಾ ಪತ್ನಿ ಘರ್ ಆಯಿ, ಹೆಂಡತಿ ಮನೆಗೆ ಬಂದ್ರು.
ಹಾ
ಮುಜೆ ಶಾದಿ ಹುವಾ ಪತ್ನಿ ಘರ್ ಆಯಿ, ಮೇರಾ ಘರ್ ಹುವಾ ಸ್ವರ್ಗ, ಮೇರಾ ಘರ್ ಹುವಾ ಸ್ವರ್ಗ, ಅವ್ರ ಮೈ ಹುವಾ ಸ್ವರ್ಗವಾಸಿ.
ಚೆನ್ನಾಗಿದೆ, ಒಳ್ಳೆ.
ಸ್ವರ್ಗವಾಸಿ ಅಂತ ಏನು ಅಂತ ತಾವು ಹೇಳ್ಬೇಕು.
ಸ್ವರ್ಗದಲ್ಲಿರುವಂತವ್ರು ಅಂತ, ಸ್ವರ್ಗ ಸುಖವನ್ನು ಅನುಭವಿಸ್ತಾ ಇರೋರು ಅಂತ ಇರ್ಬೋದು ನೋಡಿ. ಮನೆಯ ಸ್ವರ್ಗ ಆದ್ಮೇಲೆ ಚೆನ್ನಾಗಿದೆ. ಅವ್ರ ಮದುವೆ ಒಂದ್ ತಿಂಗಳಿಗೆ ಈ ಮಾತು ಹೇಳಿದಾರೆ ಅಂದ್ರೆ ಸಂತೋಷದಿಂದ ಇದ್ದಾರೆ ಅಂತಲೇ ಅರ್ಥ. ಒಂದೆರಡು ವರ್ಷ ಆದ್ಮೇಲೆ ಹೇಳಿದ್ರೆ ಅವಾಗ ಸ್ವಲ್ಪ ವಿಚಾರ ಮಾಡ್ಬೇಕಿತ್ತು.